ಎರಡು ಕೋನಗಳು ಮತ್ತು ಒಂದು ಬಾಹುವಿನ ಅಳತೆ ಕೊಟ್ಟಾಗ ತ್ರಿಭುಜದ ರಚನೆ. ಪ್ರಶ್ನೆ ಈ ರೀತಿ ಇದೆ. ಎಕ್ಸ್ ವೈ ಬಾಹುವಿನ ಅಳತೆ ಒಂಬತ್ತು ಸೆಂಟಿಮೀಟರ್, ಕೋನ ಎಕ್ಸ್ ವೈ ಝೆಡ್ನ ಅಳತೆ ಎಪ್ಪತ್ತು ಡಿಗ್ರಿ ಇದೆ ಮತ್ತು ಕೋನ ವೈ ಎಕ್ಸ್ ಝೆಡ್ನ ಅಳತೆ ಐವತ್ತು ಡಿಗ್ರಿ ಇರುವಂತೆ ಎಕ್ಸ್ ವೈ ಝೆಡ್ ತ್ರಿಭುಜ ರಚಿಸಿರಿ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಒಂದು ಕರಡು ಚಿತ್ರವನ್ನು ಹಾಕೊಳ್ಳೋಣ. ಇದು ಒಂದು ತ್ರಿಭುಜ ಎಕ್ಸ್ ವೈ ಝೆಡ್. ಎಕ್ಸ್ ವೈನ ಅಳತೆ ಕೊಟ್ಟಿದ್ದಾರೆ ಒಂಬತ್ತು ಸೆಂಟಿಮೀಟರ್ ಅಂತ ಹೇಳಿ. ಇನ್ನು ಎಕ್ಸ್ ವೈ ಝೆಡ್ ಕೋನದ ಅಳತೆ ಕೊಟ್ಟಿದ್ದಾನೆ. ಎಕ್ಸ್ ವೈ ಝೆಡ್ ಕೋನದ ಅಳತೆ ಎಪ್ಪತ್ತು ಡಿಗ್ರಿ ಇದೆ ಮತ್ತು Y X Z Y X ಝೆಡ್ನ ಅಳತೆ ಕೊಟ್ಟಿದ್ದಾನೆ, ಐವತ್ತು ಡಿಗ್ರಿ ಇದೆ. ಈ ಅಳತೆಗೆ ಅನುಸಾರವಾಗಿ ನಾವು ತ್ರಿಭುಜವನ್ನು ರಚಿಸೋಣ. ಮೊದಲು ಅಳತೆ ಪಟ್ಟಿಯ ಸಹಾಯದಿಂದ ಒಂದು ರೇಖೆಯನ್ನು ಎಳೆಯೋಣ. ರೇಖೆಯನ್ನು ಎಳಿತಾ ಇದ್ದೇವೆ. ರೇಖೆ ಎಳೆದಾಯಿತು. ಮುಂದೆ ಒಂದು ಬಿಂದುವನ್ನು ಗುರುತಿಸೋಣ. ರೇಖೆಯ ಮೇಲೆ ಗುರುತಿಸಿದ್ವು. ಈ ಬಿಂದುವಿಗೆ ಎಕ್ಸ್ ಅಂತ ಹೆಸರನ್ನು ಕೊಟ್ಟಿದ್ದೇವೆ. ಇನ್ನು ಎಕ್ಸ್ ವೈನ ಅಳತೆ ಒಂಬತ್ತು ಸೆಂಟಿಮೀಟರ್ ಇದೆ. ಕೈವಾರದಲ್ಲಿ ತ್ರಿಜ್ಯದ ಅಳತೆಯನ್ನ ಒಂಬತ್ತು ಸೆಂಟಿಮೀಟರ್ ಅಂತ ಅಳತೆ ಮಾಡೋಣ. ಒಂಬತ್ತು ಸೆಂಟಿಮೀಟರ್ ಅಳತೆ ಮಾಡಿ ಎಕ್ಸ್ ಬಿಂದುವನ್ನು ಕೇಂದ್ರವಾಗಿಟ್ಟು ರೇಖೆಯನ್ನ ಕತ್ತರಿಸೋಣ. ರೇಖೆಯನ್ನ ಕತ್ತರಿಸಿದ್ದೇವೆ. ಈ ಕತ್ತರಿಸಿದ ಬಿಂದುವನ್ನ ವೈ ಅಂತ ಕರೆಯೋಣ. ಅವ್ರು ಹೇಳ್ತಾ ಇದ್ದಾರೆ ವೈ ಬಿಂದುವಿನಲ್ಲಿ ಎಕ್ಸ್ ವೈ ಮತ್ತು ವೈ ಝೆಡ್ನ ಅಂತರ ಎಪ್ಪತ್ತು ಡಿಗ್ರಿ ಬರಬೇಕು ಮತ್ತು ಎಕ್ಸ್ ವೈ ಬಾಹು ಮತ್ತು ಝೆಡ್ ಎಕ್ಸ್ ಬಾಹುವಿನ ಅಂತರ ಐವತ್ತು ಡಿಗ್ರಿ ಬರುವಂತೆ ಎಳಿಬೇಕಾಗುತ್ತೆ ರೇಖೆಯನ್ನ. ಅದಕ್ಕೆ ಕೋನಮಾಪಕದ ಸಹಾಯವನ್ನು ಪಡ್ಕೊಳ್ಳೋಣ. ಕೋನಮಾಪಕ ಕೋನಮಾಪಕದ ಮಧ್ಯ ಬಿಂದುವನ್ನ ವೈ ಬಿಂದುವಿನಲ್ಲಿ ಇಡೋಣ.
ಇಟ್ಟಿದ್ದೇವೆ ಮತ್ತು ಎಕ್ಸ್ ವೈ ರೇಖೆ ಮೇಲೆ ಅದರ ರೇಖೆ ಬರೋ ರೀತಿ ಇಟ್ಟಿದ್ದೇವೆ. ಈಗ ಕೋನಮಾಪಕದ ಎಡಭಾಗದಲ್ಲಿ ಎಕ್ಸ್ ವೈ ರೇಖೆ ಇದೆ, ಹಾಗಾಗಿ ಎಡಭಾಗದಿಂದ ನಾವು ಲೆಕ್ಕವನ್ನು ಹಾಕಬೇಕಾಗುತ್ತೆ. ಸೊನ್ನೆ, ಒಂದು, ಎರಡು, ಮೂರು ಅಂದರೆ ಇದು ಹತ್ತತ್ತು ಡಿಗ್ರಿ ಇದೆ, ಅಂದರೆ ಎಷ್ಟು ಎಪ್ಪತ್ತು ಡಿಗ್ರಿ ಬರಬೇಕು. ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು. ಇಲ್ಲಿ ಬರ್ತಾ ಇದೆ. ಒಂದು ಬಿಂದುವನ್ನು ಇಡೋಣ, ಇಟ್ಟಿದ್ದೇವೆ. ನೋಡಿ, ಇಲ್ಲಿ ಬಿಂದು ಉಂಟಾಗಿದೆ. ಈಗ ನಾವು ಆ ಬಿಂದುವಿನ ಮೂಲಕ ವೈ ಬಿಂದುವಿನಿಂದ ಒಂದು ರೇಖೆಯನ್ನ ಎಳೆಯೋಣ. ರೇಖೆಯನ್ನ ಎಳಿತಾ ಇದ್ದೇವೆ. ಈ ರೀತಿ ರೇಖೆ ಉಂಟಾಗಿದೆ. ಎಕ್ಸ್ ವೈ ಮತ್ತು ಬಾವು ಮತ್ತು ಈಗ ಎಳೆದಂಥ ಬಾವುವಿನ ಅಂತರ ಎಪ್ಪತ್ತು ಡಿಗ್ರಿ ಇದೆ. ಅದೇ ರೀತಿ ನಾವು ಎಕ್ಸ್ ಝೆಡ್ ಮತ್ತು ಎಕ್ಸ್ ವೈನ ಅಂತರ ಐವತ್ತು ಡಿಗ್ರಿ ಬರೋ ರೀತಿ ಒಂದು ರೇಖೆಯನ್ನು ಎಳೆಯೋಣ. ಅದು ಕೋನಮಾಪಕದ ಸಹಾಯದಿಂದ ಕೋನಮಾಪಕವನ್ನು ತೆಗೆದುಕೊಂಡ್ವು. ಕೋನಮಾಪಕದ ಮಧ್ಯ ಬಿಂದು ಎಕ್ಸ್ ಬಿಂದುವಿನ ಮೇಲಿರಲಿ, ಎಕ್ಸ್ ಬಿಂದುವಿನ ಮೇಲಿದೆ ಮತ್ತು ಎಕ್ಸ್ ವೈನ ರೇಖೆಯು ಅದರ ರೇಖೆ ಮೇಲೆ ಬರೋ ರೀತಿ ಇಡೋಣ. ಈಗ ಕೋನಮಾಪಕದ ಬಲಭಾಗದಲ್ಲಿ ಎಕ್ಸ್ ವೈ ಬಾವು ಉಂಟಾಗ್ತಾ ಇದೆ ಅಥವಾ ರೇಖೆ ಉಂಟಾಗ್ತಾ ಇದೆ. ಹಾಗಾಗಿ ಬಲಭಾಗದಿಂದ ನಾವು ಲೆಕ್ಕವನ್ನು ಹಾಕಬೇಕಾಗುತ್ತೆ, ಅಳತೆಯನ್ನು ಲೆಕ್ಕ ಹಾಕಬೇಕಾಗುತ್ತೆ. ಸೊನ್ನೆ ಅಂದರೆ ಇಲ್ಲಿ ಎಷ್ಟು ಅಂತರ ಇದೆ? ಐವತ್ತು ಡಿಗ್ರಿ ಅಂತರ ಇದೆ. ಐವತ್ತು ಡಿಗ್ರಿಯನ್ನು ಲೆಕ್ಕ ಹಾಕೋಣ. ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು. ಒಂದು ಬಿಂದುವನ್ನು ಗುರುತಿಸೋಣ. ಇಲ್ಲಿ ಐವತ್ತು ಡಿಗ್ರಿಗೆ ಒಂದು ಬಿಂದುವನ್ನು ಗುರುತಿಸಿದ್ದೇವೆ. ಈ ರೀತಿ ಬಿಂದು ಉಂಟಾಗಿದೆ. ಎಕ್ಸ್ ಬಿಂದುವಿನಿಂದ ಇಲ್ಲಿ ಕಾಣ್ತಿದೆಯಲ್ಲ, ಬಿಂದುವಿನ ಮೂಲಕ ಒಂದು ರೇಖೆಯನ್ನ ರಚಿಸೋಣ. ರೇಖೆಯನ್ನ ರಚಿಸ್ತಾ ಇದ್ದೇವೆ.
ಅಂದರೆ ವೈ ಇಂದ ಎಳೆದಂಥ ರೇಖೆಗೆ ಸಂಧಿಸುವಂತೆ ರೇಖೆಯನ್ನು ರಚಿಸಿ ಈ ರೀತಿ ರಚನೆಯಾಗಿದೆ. ವೈ ಇಂದ ಎಳೆದಂಥ ರೇಖೆ ಮತ್ತು ಎಕ್ಸ್ ಇಂದ ಎಳೆದಂಥ ರೇಖೆ, ಅದಕ್ಕಿಂತ ಮುಂಚೆ ಅಂತರ ಇಲ್ಲಿ ಇರುವಂಥ ಕೋನ ಎಷ್ಟಪ್ಪ ಅಂದರೆ ಐವತ್ತು ಡಿಗ್ರಿ ಅಂತರ ಇದೆ. ಈಗ ನೋಡಿ, ಎಕ್ಸ್ ಇಂದ ಎಳೆದಂಥ ರೇಖೆಯು ಮತ್ತು ವೈ ನಿಂದ ಎಳೆದಂಥ ರೇಖೆಯು ಒಂದು ಬಿಂದುವಿನಲ್ಲಿ ಸಂಧಿಸ್ತಾ ಇದೆ. ಆ ಬಿಂದುವನ್ನು ಝೆಡ್ ಅಂತ ಕರೆಯೋಣ. ಈಗ ಎಕ್ಸ್ ವೈನ ಅಳತೆಯನ್ನು ಬರೀಬೇಕಾಗುತ್ತೆ. ಎಕ್ಸ್ ವೈನ ಅಳತೆ ಒಂಬತ್ತು ಸೆಂಟಿಮೀಟರ್ ಇದೆ. ನಾವು ಈಗ ರಚಿಸಿದಂಥದ್ದು ಎಕ್ಸ್ ವೈ ಝೆಡ್ ತ್ರಿಭುಜ ಆಗಿದೆ.